ಒಟ್ಟಿನಲ್ಲಿ ಮತ್ತೊಂದು ಟಿವಿ ಶೋಕ್ಕೆ ಹೋಗಾಕತ್ತೀವಿ ನಾವು.
ಅನ್ಕೊಂಡೇ ಇಲ್ಲ ನಾವು.
ಅಂದ್ರೆ ಸ್ವಚ್ಛ ಮನಸ್ಸಿಂದ ಹರಸ್ತಾರಲ್ರಿ, ಅವು ಆಗ್ತಿರ್ತಾವ.
ಹೊಂಟೇವ್ರಿ. ಅದೇನು ಶೋ ಏನಾಕೈತಿ ಭಾಳ.
ಇವತ್ತಿಗೆ ಕರೆಕ್ಟ್ 1 ವರ್ಷ ಆಯ್ತು ನಮ್ಮ ಮನೆ ಗೃಹ ಪ್ರವೇಶ.
90% ಆಗೈತಿ, ಇನ್ನೊಂದು 10% ನೋಡೋಣ. ಮಾತ್ರ ಒಗ್ಗರಣೆ ಕೊಟ್ಟೆ ಇದು.
ನಾನು ಡ್ರೈ ಗೋಬಿ ಮಾಡತ್ತೀನಿ. ಕಪಲ್ಸ್ಗೋ ಇಲ್ಲ ಸಿಂಗಲ್ ಇಲ್ಲ.
ಮಂಜು ನೋಡ್ರಿ, ತಂಡಿ ಹೆಂಗದ, ಮಸ್ತ್ ಮನ್ಕಂಡ್ ತಂಡಿ ಅದ ರೀ. ದುಡ್ಯಾಕ ಹೋಗ್ಬೇಕಲ್ರಿ ಈಗ ನಮ್ಮ ಸೀಸನ್. ಈಗಂದ್ರೆ ಯಾವಾಗಲೂ ನಾ 5:30 6 ಗಂಟೆಗೆ ಬರ್ತೇನೆ ರೀ. ಬಟ್ ಚಳಿಗಾಲದಾಗ ಒಂದು ಏಳಾಗ ಭಾಳ ಕಷ್ಟ. ಬೆಳಗ್ಗೆ ಬೆಳಗ್ಗೆ ಏಳುತನ ರೀ, ಎದ್ದ ಮೇಲೆ ಮತ್ತೆ ನಡಿತೈತಿ. ಎದ್ದು ಕೆಲಸ ಮಾಡಕತ್ತಾಗ ತಂಡಿ ಹತ್ತಂಗಿಲ್ಲ. ನೋಡ್ತಿರ್ಬೋದು ಮಂಜು ಹೆಂಗೈತಿ ತಂಡಿ ಅಂತೇಳಿ. ಬಂದೆ ರೀ, ಬಡ ಬಡ ಬಂದು ಅಂಗಡಿ ಗಿಂಗಡಿ ಕಸ ಹೊಡೆದು ನೀರು ಹೊಡೆದು ಹಿಂಗದ ರೀ ಎಲ್ಲ. ಈ ಕಡೆ ಸಾಮಾನುಗಳನ್ನ ಇಲ್ಲೆಲ್ಲ ಗ್ಯಾಸ್ ಸ್ಟವ್ ಎಲ್ಲ ಇದ್ರ ಮೇಲೆ ಇಟ್ಕೊಂಡು ರೆಡಿ ಮಾಡ್ಬೇಕು ರೀ. 10 ನಿಮಿಷದಾಗ ರೆಡಿ ಮಾಡ್ಬೇಕು ಚಾನ. ತೋರಿಸ್ತೇನೆ ರೀ ನಿಮ್ಗೆ. ಚಾಯ್ ಮಾಡೋಣ 6:30 ಆಗಿ ಬಿಡ್ತ್ರಿ. ಗಿರಾಕಿ ಬಂದೇ ಬಿಟ್ರೆ ನಿನ್ನ ಚಾ ಕೊಡ್ಬೇಕು.
ಈಗ ನೋಡ್ರಿ, ಅಂತ ಇಂತ ಪಟ ಪಟ ಚಾ ರೆಡಿ ಮಾಡಿದೆ. ಮೊದಲನೇ ಚಾ ಫಸ್ಟ್ ಭೂಮಿ ತಾಯಿಗೆ ಅಂತೇಳಿ ಒಂದು ಗ್ಲಾಸ್ ನೀರು ಚಾನ ನಾವು ಹೊರಗೆ ಹಾಕೋ ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯ ಒಳಗೆ ಐತಿ. ಯಾವುದೇ ಆತ ದೋಸೆ ಮಾಡಲಿ, ಹೋಟೆಲ್ ಡಿಪಾರ್ಟ್ಮೆಂಟ್ ಒಳಗೆ ಪೂರಿ ಮಾಡಲಿ, ಫಸ್ಟ್ ಸೈಡ್ ಎತ್ತಿಟ್ಟಿರ್ತಾರೆ. ಅದು ಎಷ್ಟು ಮಂದಿಗೆ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲ ಭಟ್ರು ಹಂಗೆ ಅನ್ಕೋತೀನಿ. ಅಡುಗೆ ಮಾಡೋ ವಿಷಯ ಒಳಗೆ ಫಸ್ಟಿಗೆ ಮಾಡೋದನ್ನು ಸ್ವಲ್ಪ ಎತ್ತಿಡ್ದು ದೇವ್ರ ಹೆಸರು ಇಲ್ಲ ಭೂಮಿ ತಾಯಿಗೆ ಅಂತೇಳಿ ತೆಗೆದು ಹೀಗೆಲ್ಲ ಮಾಡ್ತಾರೋ. ಅದು ನಮ್ಮ ಪದ್ಧತಿ, ಯಾವಾಗಲೂ ನಾವು ಹಂಗೆ ಮಾಡ್ಕೊತ ಬಂದ್ವಿ. ಈ ಕಡೆ ನಮ್ಮ ಬೆಕ್ಕು ಬೆಳಗ್ಗೆ 6 ಗಂಟೆಗೆ ಬಂದು ಕುಂತ್ಬಿಟ್ಟಿರ್ತೈತಿ. ನಾವು ಹೋಗೋಣ. ಅದಕ್ಕೆ ಫಸ್ಟಿಗೆ ಹಾಲು ಹಾಕಿದ್ದೆ, ಅದು ಆ ಕಡೆ ಹಾಲು ಕುಡಿಯಾಕತೈತಿ. ಈ ಕಡೆ ಗಿರಾಕಿನೂ ಬಂದರು.
ಹೇಳೋಣ ಚಾ ಕೊಡ್ತೀವಿ.
ಡೈಲಿ ಬೆಳಗ್ಗೆ ಕಾಯಂ ಬರೋ ಕಸ್ಟಮರು, ಅವರೇ ಬಿಸ್ಕಿಟ್ ಬೇಕಾದ್ರೆ ಅದನ್ನು ತೊಗೋತಿರ್ತಾರೆ.
ದೇವ್ರಿಗೆ ಎರಡು ಊದಿನ ಗಡ್ಡೆ ಹಚ್ಚಿ ಗಿರಾಕಿ ಬರಾಕತ್ತು. ಇನ್ನು ಇವತ್ತಿನ ವ್ಯಾಪಾರ ಸ್ಟಾರ್ಟ್ ಮಾಡೋದು ನೋಡ್ರಿ. ಚಂತನ ಹಿಂಗಿರ್ತೀರಿ ನಮ್ಮ ದಿನ ಮುಂಜಾನೆ ಡ್ಯೂಟಿ. ಇವತ್ತಲ್ರಿ ಇದು 10-12 ವರ್ಷ ನಡ್ಕೊಂಡು ಬಂದೈತೆ. ಈಗ ಲೇಟ್ ಇನ್ನು. ಅವಾಗೆಲ್ಲ 5 ಗಂಟೆಗೆ ಹಿಂಗೆ ಬರ್ತಿದ್ದೀರಿ ನಾ, ಭಾಳ ಕತ್ಲು ಇರ್ತೈತೆ. ಅವಾಗ ನಮ್ಮ ಮಳೆ ಇದ್ರಿ, ರೆಸ್ಟಿಗೆಲ್ಲ ಬಿಡ್ತಿದ್ದ. ರೆಸ್ಟಿಗೆ ಅಂದ್ರೆ ಅವ ಕೆಲ್ಸಕ್ಕಿದ್ದರೆ ಅವಂಗೂ ಇಷ್ಟೊಂದು ಪೇಮೆಂಟ್ ಇತ್ತು, ಮತ್ತು ಹಂಗೆ ಇದ್ದಿದ್ದಿಲ್ಲ. ಆದ್ರೆ ಈಗೆಲ್ಲ ಬಿಡಿಸಿ ಗೊಬ್ಬರ ಮಾಡತ್ತೀವಿ, ಅದ ಪಗಾರ ನಮ್ಗೆ ಉಳಿಯಾಕತ್ತೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ. ಟೈಮ್ ಆಗೈತಿ ಇವತ್ತು ಎಷ್ಟು, 9:30 ಆಗೈತ್ರಿ. ಇವತ್ತು ರವಿವಾರ ಅದ, ಹಂಗಾಗಿ ನಿನ್ನೆ ಫುಲ್ಲು ಸುಸ್ತಾಗಿ ಇಲ್ಲೇ ಎಲ್ಲ ವಿಡಿಯೋ ಎಡಿಟಿಂಗು ಅದನ್ನೆಲ್ಲ ಮಾಡಿ ಮಕ್ಕೋತ್ಲೆ 12, 12:30 ಆಗಿತ್ತು. ಆಮೇಲೆ ಏನಾದರೂ ಈ ಥರ ಸೆಲೆಬ್ರೇಷನ್ ಅಂತ ಮಾಡಿರ್ತೀವಲ್ಲ, ಈ ಥರ ಫುಲ್ ಸುಸ್ತಾದಂಗೆ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ಅಷ್ಟೊತ್ತು ಲೇಟಾಗಿ ಮಲ್ಕೊಂಡು ವಾಪಸ್ಸು ಹೇಗೆ ಸಂಡೇ ಬಿಡು ಅಂತೇಳಿ ನಾನು ಲೇಜಿತನ ಮಾಡಿ ಲೇಟಾಗಿ ಎದ್ದೆ. ಎದ್ದು ಈಗ ಎಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದೆ. ಅಂದರೆ ಬರೀ ಇವತ್ತಿನ ಲಾಗು ಇನ್ನೊಂದು ಸ್ಪೆಷಲ್ ಐತಿ. ಇವತ್ತು ನಮ್ಮ ಮನೆಗೆ ಇನ್ನೊಂದು ಫಂಕ್ಷನ್ ಐತಿ. ಏನು ಫಂಕ್ಷನ್ ಅಂತೇಳಿ ಇನ್ನೊಂದು ಸ್ಪೆಷಲ್ ಐತಿ. ಫಂಕ್ಷನ್ ಅಲ್ಲ, ಒಟ್ನಲ್ಲಿ ಸ್ಪೆಷಲ್ ಡೇ ಇವತ್ತು ಕೂಡ ನಮ್ಮ ಮನೆಯಲ್ಲಿ. ಏನು ಎತ್ತ ಅಂತೇಳಿ ಹೇಳ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಿಮಗೆ ಇಷ್ಟ ಆದರೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈಗ ನಾನು ಇಲ್ಲಿ ನಾಷ್ಟಾಕ ಮಾಮೂಲಿ ನಮ್ಮ ಫೇವ್ರೇಟ್ ಕಾಂಕ್ರೀಟ್ ಮಾಡಾಕತ್ತೀನಿ, ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಅದು ಕಾಂಕ್ರೀಟ್ ಥರ ಏನು ಮಾಡಲ್ಲ, ಚೆಂದಾಗಿ ಮಾಡಿರ್ತೀನಿ, ಚಲೋತ್ನಾಗ ರುಚಿಯಾಗಿ. ಟೈಮ್ ಆಗೈತಿ. ನಮ್ಮ ತನ ಹಶು ಮಮ್ಮಿ ಅಂತಂದ. ಅವ್ರು ಎದ್ದೇಳೋದು ಲೇಟ್ ಎದ್ದೇಳಾರ. ದಿನ 6, 6:30 ತನಕ ನನ್ನ ಜೊತೆ ಎದ್ದೇಳೋಣ. ಯಜಮಾನ್ರು ಕೈಗೆ ಹೋಗ್ಯಾರ ಇವತ್ತು, ತಂಡಿ ಅಂತೇಳಿ. 5:30 ಆಗಿತ್ತು ಅವ್ರು ಎದ್ದಾಗ. ಅವಾಗ ಎದ್ದು ನೀರು ಕಾಸ್ಕೊಂಡು ಜಳಕ ಮಾಡಿ ಹೋಗ್ಯಾರ ಅವ್ರು. ಇವತ್ತು ನನಗೆ ಕೆಲಸ ಇಷ್ಟ ಐತಿ ಹೇಳ್ತೀನಿ ರೀ ಯಪ್ಪ, ತೋರಿಸ್ತೀನಿ. ಬಾಂಡೆ ಸಾಮಾನು ಒಂದು ಬಾಂಡೆ ಸಾಮಾನು ಇಲ್ಲ ಅಲ್ಲಿ ಸ್ಟ್ಯಾಂಡ್ ನೋಡ್ರಿ, ಒಂದಲ್ಲ ಅದಾವು. ಅದು ಎಷ್ಟು ಖಾಲಿ ಇದೆ ನೋಡ್ರಿ, ತುಂಬಿರ್ತೈತಿಲ್ಲ ರೀ ಅದು ಏಟೈತಿ ಅಷ್ಟು ಬಂಡೆ ಅಲ್ಲೇ ಹೊರಗೆ ಕೂತಾವು. ಬಟ್ಟೆ ಒಂದು ರಾಶಿ ಬಟ್ಟೆ ಆಗ್ಯಾವ, 3 ದಿನದ ಬಟ್ಟೆ ಆಗ್ಯಾವು. ಎಷ್ಟೊತ್ತು ಮಾಡ್ತೀನಿ ಇವತ್ತು ಬರೀ ಇದೇ ಕೆಲಸ ಆಗುತ್ತೆ. ಬೇಗ ಮಾಡ್ಕೋಬೇಕು, ಮಾಡಿಕೊಂಡು ಮತ್ತೆ ನೋಡೋಣ ಅಂತ ಇವತ್ತಿನ ವ್ಲಾಗ್ ಏನೇನೆಲ್ಲ ಐತೆ ಅಂತೇಳಿ. ಅವರು 8 ಗಂಟೆಗೆ ಎದ್ದಾರೆ ಇಬ್ಬರು ತನುಮನು. ಅವ್ರು 5:30ಗೆ ಹೋಗ್ಯಾರಪ್ಪ ಅಂತ ತಂಡ್ಯಾಗ. ನೀ ಯಾಕೋ ಇವತ್ತು ಪುಣ್ಯ ತಣ್ಣೀರು ಮಾಡೋಗೋರು. ಇವತ್ತು ಥಂಡಿ ಭಾಳ ಇರೋದಕ್ಕೆ ಎದ್ದು ಅಷ್ಟೊತ್ತಿನಾಗ ಎದ್ದು ನೀರು ಕಾಸ್ಕೊಂಡು ಜಳಕ ಮಾಡಿ ಹೋಗ್ಯಾರ ಇವತ್ತು. ನಂದು ಪೂಜೆ ಅದೆಲ್ಲ ಆಗೈತಿ. ಈಗ ನಾಷ್ಟ ಮಾಡ್ಕೊಂಡು ತಿಂದು ಮತ್ತೆ ಇದ ಉಪ್ಪಿಟ್ಟು ಮಾಡಕ್ಕೆ ಕೈ ಆಡ್ಸಕ್ಕೆ ಸ್ಪೂನ್ ಇಲ್ಲ, ಅಷ್ಟು ಸ್ಪೂನ್ ಅಲ್ಲೇ ಬಿದ್ದುಬಿಡವು. ಇದು ಸಾಂಬಾರು ಹಾಕೋದಿನ್ನ ತೊಗೊಂಡೀನಿ. ಒಂದೊಂದೇ ತೊಳ್ಕೊಂಬರಕ್ಕೆ ಬ್ಯಾಸ್ರ ಅವು, ಯಾಕಂದ್ರೆ ಭಾಳ ದಿನ ಭಾಳ ಟೈಮ್ವರೆಗೆ ಮೊಸ್ರಾಗ ಇಟ್ಟಿರ್ತೀವಲ್ಲ, ಅವ್ನು ಹಂಗೆ ಆಗ ಒಂದೊಂದು ತಿಕ್ಕೊಂಬರಕ್ಕೆ ಮನ್ಸಾಗಲ್ಲ ರೀ. ಹಂಗಾಗಿ ತರಕ್ಕೆ ಹೋಗಲಿಲ್ಲ ನಾನು.
ನೋಡ್ರಿ, 3:30 ಐತಿ. ಮಧ್ಯಾಹ್ನದ ಊಟಕ್ಕೆ ರೇಷನ್ ಅಕ್ಕಿ ಅನ್ನ ಮತ್ತು ಕೊಬ್ಬರಿ ಸಾರು ರೀ. ಹೆಂಗೈತೆ ನೋಡ್ರಿ ರೇಷನ್ ಅಕ್ಕಿ ಅನ್ನ.
ಭಾಳ ದಿನ ಮೇಲೆ ಮಾಡಾಗ ಏನು ರೇಷನ್ ಅಕ್ಕಿ ಖಾಲಿ ಮಾಡ್ಬಿಟ್ಟಾರ ಯಾಕಂದ್ರೆ ಗೊತ್ತಿಲ್ಲ.
ಭಾಳ ದಿನ ಮೇಲೆ ಮಾಡಿದ್ದು. ಆದ್ರೆ ರುಚಿ ಇರುತ್ತೆ ಇದು, ಈಡಾಗಲ್ಲ, ಬೇಗ ಖಾಲಿ ಆಗುತ್ತೆ ಅನ್ನ.
ಯಾರು ಹೇಳಿದ್ರು ರೇಷನ್ ಅಕ್ಕಿ ಅನ್ನ ಇಡಾಗ? ನೀನ ಫಸ್ಟ್ ಟೈಮ್ ಹೇಳತ್ತಿದ್ದು.
ಮತ್ತು ನಮ್ಮನೆಗೆ 2 ಗ್ಲಾಸಿಂದ ಅನ್ನ ಉಳಿತೈತಲ್ಲ.
ನೀವು ಒಂದು ಗ್ಲಾಸ್ ಹಾಕಿ 2 ಗ್ಲಾಸ್ ಹಾಕಿ ಅಂತ ಸುಳ್ಳಲ್ಲ, ಏನು ಗ್ಯಾರಂಟಿ?
ಅಯ್ಯೋ ಅಯ್ಯೋ ಸರ, 4 ಗ್ಲಾಸ್ ನೀರು ಹಾಕಿದ್ದು ಸುಳ್ಳು ಹೇಳ್ತೈತಿ. 2 ಗ್ಲಾಸಿಗೆ 4 ಗ್ಲಾಸ್ 2 ಗ್ಲಾಸ್ ಅಕ್ಕಿ ಹಾಕೀನಿ ಅಷ್ಟು ಎಲ್ಲರೂ ಊಟ ಮಾಡಿದರು, ಖಾಲಿನ ಆತು.
ಹೇಳ್ರಿ, ರೇಷನ್ ಅಕ್ಕಿ ಅನ್ನ ಈಡಾಕತ್ತ ಈಡಾಗೋದಿಲ್ಲ.
ಈಡಾಗೋದಿಲ್ಲ.
ಚಲೋ ಅಕ್ಕಿ ಅನ್ನ ಈಡಾಗಲ್ಲ, ಜಲ್ದಿ ಖಾಲಿ ಆಗೈತಿ. ತಿಳಿಸ್ತಾರ ನೋಡಿದಾರ ಮುಂದೆ ಹೇಳ್ರಿ.
ಕಮೆಂಟ್ ಮಾಡಿರಿ. ರುಚಿ ಇರುತ್ತೆ ರೀ, ಆದ್ರೆ ದಪ್ಪ ದಪ್ಪ ಆಗುತ್ತೆ ಅನ್ನ ಬಾಯಾಗ ಅಗಳಗಳಲ್ರಿ, ದಪ್ಪ ಅನ್ನಿಸ್ತೈತಿ.
ಹ್ಞೂ ಹ್ಞೂ
ನಮ್ಮ ಸರ್ ನೋಡಲ್ಲ ಹೆಂಗೆ ಉಣ್ಣಾಕತ್ತಾರ.
ತವ್ರ ಮನ್ಯಾಗೆಲ್ಲ ರೇಷನ್ ಅಕ್ಕಿ ತಿಂತಾರೆ, ಇಲ್ಲಿ ಗಂಡ ಮನೆ ಬಂದ ನಾಟಕ ಮಾಡ್ತಾರೆ ನಿಂತಾರೆ.
ಹೌದಾ, ನಾವು ಇಲ್ಲಿ ಆದ್ರೆ ದಿನ ತಿನ್ನಂದ್ರೆ ಮಾಡ್ಕೊತಿದ್ದೀವಿ ರೀ ಅದನ್ನು.
ಖಾರ ಹಾಕೊಂಡ್ ತಿನ್ನತ್ತೆ.
ಅವ್ನು ಸ್ವಲ್ಪ ಖಾರ ಹಾಕೊಂಡೇನ್ರಿ, ಕೊಬ್ಬರಿ ಸಾರು ಖಾರ ಕಡಿಮೆ ಐತಂತ ಅವ್ರ ಪಪ್ಪ ಮಾಡಿದ್ದು.
7, 12,
ಸೈಡ್ ಖಾರ ಪುಡಿ ಹಚ್ಕೊಂಡು ತಿನ್ನಾಕತ್ತೈತಿ ಅದು ಗಂಡು. ಇವ್ ನಾಟಿಗೆ ಸಾಮಾನು ಎಲ್ಲಂದ್ರೆ ಅಲ್ಲೇ ಇರ್ತಾವೆ ನಮ್ಮ ತನು ನಾಟಿಗೆ ಸಾಮಾನು.
ಸಾವ್ಜಿ ಖಾನ ನೋಡಿ,
40,
ಹಾಂ, ಶೇರ್ವಾ ಮಾಡ್ಯಾರ,
ಸಾವ್ಜಿ ಖಾನ ಸ್ಟೈಲ್ ಇದು ಮಾಡ್ತೀನಿ ಶೇರ್ವಾ. ಹ್ಞೂ
50,
ಅಲ್ಲಿ ನಮ್ಮ ಮಕ್ಕಳಿಗೆ ಅಂತ ತೋರಿಸ್ತೀನಿ, ಏನು ಲೆಕ್ಕ ಮಾಡತ್ತಾನ.
ಮಸ್ತಾಗೈತಿ. ಇವತ್ತು ನಮ್ಮ ಮನು ತನು ಕಡೆ ಪೈಸೆ ಭಾಳ ಬಂದವ್ರಿ, ಭಾಳ ಸಾವ್ಕಾರ ಆಗ್ಯಾರ ಈಗ ಅವರು.
80, 90, 20,
ಯಪ್ಪ, 10,000 ಆತು, 11,000 ಐತೆ ನೋಡ್ರಿ ಅವ್ನ ಕಡೆ.
21, ಮಮ್ಮಿ, ನಾನು ತಗೊಂಡಾರ ಕೊಡಂಕೊಂಡಿಲ್ಲ.
ಹ್ಞೂ, ನೀನು ಎಷ್ಟು ಚಂದ ಮಾತಾಡ್ತೀಯಲ್ಲ. ಇವ ಜಗಳ ಅಂಟದನ್ರಿ, ಬರೇ ಬರೀ ಅವ್ರ ಅಣ್ಣನ ಅಳಿಸ್ತಾನ್ರಿ ಅವ.
ಮಮ್ಮಿ, ನಿನ್ನಲ್ಲ ಇದೇನ ಒಂದು ಇಲ್ಲಿ ಒಲೆಯಿಂದ ಇಲ್ಲಿಂದ ಸೌಂಡ್ ಕೇಳಿಸುತ್ತ.
ಹ್ಞೂ, ಅವನ ಹಾರನ್ನ. ಓಕೆ ಸ್ನೇಹಿತರೆ, ಕಿವಿಯನ್ ತೆಗೆದಿನ್ರಿ, ಏನನ್ ಬೇಡ್ರಿ. ಇವತ್ತು ಟೈಮ್ ಆಗೈತಿ 9:35. ಯಜಮಾನ್ರು ಇವತ್ತು ಬೇಗ ಬಂದಾರೆ. ಇದು ಸರ್ಪ್ರೈಸ್ ನಮ್ಮ ಮನೆಗೆ. ರಾತ್ರಿ 9:30 ಬಂದ್ರೆ ಬೇಗ ಇವತ್ತು ನಾವು ಇವರು ಬಂದಾರೆ. ಯಾಕಂದ್ರೆ ಥಂಡಿ ಭಾಳ ಐತೆ ಅಂತ್ರಿ, ಹಾಗಾಗಿ ಗಿರಾಕಿಲ್ಲ.
ಇವಲ್ಲ ಸಂಡೆ ಒಂದು
ಹುಣ್ಣಿಮೆ ಸಂಡೇ ಒಂದು ಜನ ಇಲ್ಲ ಅಂತೇಳಿ ಬೇಗ ಬಂದು ಮಾಡ್ಕೊಂಡು ಬಂದಾರ ಅವರು.
ಮತ್ತೆ ಇಲ್ಲೇ ಗಲಾಟೆ ಆತಾನ ಅಂತಾರೆ, ಮೇಲೆ ಗುಡ್ದಾಗ ಗಲಾಟೆ ಐತಿ, ಗಲಾಟೆ ಅನ್ನತ್ರ ಓಡಿ ಬಂದ ಅದಕ್ಕೆ ನಾನು ಜಲ್ದಿ.
ಹೌದು, ಇಲ್ಲಿ ಜಗಳ ಆತ್ರಿ, ಹೇಳಿಲ್ಲ ನಾನು.
ನಾ ಹೇಳ್ತಾ ನಿನ್ನ ಭಾಷೆದಾಗ
ಇಲ್ಲಿ ದೊಡ್ಡ ಜಗಳನ ಆತ್ರಿ, ಹಂಗಾಗಿ ಅವ್ರಿಗೆ ಹೇಳಿದೆ ನಾನು. ಅದಕ್ಕೆ ಅವರು ಬಂದಿದ್ದು ನಮ್ದಲ್ಲ, ಬಟ್ ನಾವು ಇಲ್ಲೇ ನಮ್ಮ ಹತ್ರನ ಆಯಿತು.
ನಮ್ದೆಲ್ಲ ಮಂದಿದ ಮತ್ತೆ
ಹಾಗಾಗಿ ಅವ್ರಿಗೆ ಜಗಳ ಅಂತ ಹೇಳಿ ನಾನು ಸಾಕು, ತಡದೇ ಇಲ್ಲ, ಅವರಲ್ಲಿ ಇರೋದೇ ಇಲ್ಲ, ಓಡೋಡಿ ಬಂದುಬಿಡ್ತಾರೆ. ಹಾಗಾಗಿ ಬೇಗ ಬಂದರು. ಒಂಥರ ಗಾಬರಿಯಾಗಿ ಓಡೋಡಿ ಮನೆಗೆ ಬಂದರು.
ತನ್ನ ಮ್ಯಾಲೆ ಕೂತೇನ ಬಾ ಕುಡಿ ಬಾ, ಇಳ್ಯಾಕ ಬರ್ತಾ
ಇಲ್ಲ.
ಈಗ ನಾನು ಅಡುಗೆಗೆ ಯಜಮಾನ್ರು ಸಾರು ಮಾಡಿದ್ರಲ್ಲ, ಮಧ್ಯಾಹ್ನ ಸಾರು ಐತಿ, ರೈಸ್ ಮಾಡೀನಿ ಬಿಸಿದು.
ಇಳಿ ಸಂತ ಇಲ್ಲ ಸಾಕು ಸಾಕು ಪೂರ್ತಿ ಕುಡಿತಾನೆ.
ಅದ್ರ ಜೊತೆಗೆ ಸ್ವಲ್ಪ ನೆಂಚ್ಕೊಳಕ್ಕೆ ಸೈಡಿಗೆ.
ಕುಡಿಬಾರ್ದು,
ಹಾಂ, ಹಾಯ್, ಇವನು ಜಾಸ್ತಿ ಕಟ್ಟಿ ಮಾಡ್ಕೊತಾನೆ ನೋಡ್ರಿ.
ಆಮೇಲೆ
ಸಕ್ಕರೆ ಕುಡಿ.
ಬಾ. ಸೈಡಿಗೆ ನೆಂಚ್ಕೊಳಕ್ಕೆ ಡ್ರೈ ಗೋಬಿ ಮಾಡ್ಕೊತ ಮಾಡೀನಿ ರೀ. ಮನ್ ತಂದಿದ್ದು ಹಂಗೆ ಐತೆ ಅರ್ಧ ಕಾಲಿಫ್ಲವರ್, ಅದಕ್ಕೆ ಅದನ್ನ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ಮಾಡಾಕತ್ತೀನಿ. ಹೆಚ್ಚಿ ಅದಕ್ಕೆ ಎಲ್ಲ ನಮ್ಮ ಅಡುಗೆ ಮನೆ ತುಂಬಿಟ್ಟೈತೆ ಅದಕ್ಕೆ ಸ್ಟವ್.
ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿ ನೆಗಡಿ ಐತೆ ನಮ್ಮ ಮಕ್ಕಳ.
ನೋಡ್ರಿ, ಅವನ್ನ ಹೆಚ್ಚಿ ಬಿಸಿನೀರಾಗ ಅರಿಶಿನ ಉಪ್ಪು ಹಾಕಿ ಇಟ್ಟೀನಿ ರೀ. ಅದನ್ನೀಗ ಅದಕ್ಕೆಲ್ಲ ಕೋಟಿಂಗ್ ರೆಡಿ ಮಾಡಿಕೊಂಡು ಫ್ರೈ ಮಾಡಿ ಉಪ್ಪು ಹಾಕ್ತೆ.
ಒಂಚೂರು ಹಾಕೋದಕ್ಕೆ
ಇವರು ಲೆಮನ್ ಜ್ಯೂಸ್ ಮಾಡ್ಕೊಂಡಾರೆ, ಅವ್ರಿಗೆ ಸ್ವಲ್ಪ ಹೊಟ್ಟೆ ಸರಿಯಿಲ್ಲ ಅಂತ. ಹಂಗಾಗಿ ಏನಾಗೈತೆ ನಿಮ್ಗೆ?
ಹೊಟ್ಟೆ ಬಡ ಬಡ
ಗೊಡ ಗೊಡ ಆತೈತಿ.
ಏನು ಕುಂತಮ್ಮ
ಇದೇ ಹೊಸಾದ ಪಾಪ ನೋಡು, ಪಾಪ ನೋಡು, ಹೊಸದ ಚೊಂಡೀನಿ.
ಬಿಡು ಸಾಕು.
ಪಪ್ಪ ನೋಲು ವರ್ಷದ ಹಚ್ಕೊಂಡಿನಿ.
ಏನು ಹುಲಿಗೆನ
ಅಷ್ಟು ನೋಡಕ.
ಅಂತ ಏನು ಮಾಡಾಕತ್ತಾಳ ಹೊತ್ತಿಲ್ಲ ಹೊತ್ನಾಗ ಅದೇನಾಗಿತ್ತಂತ ಹಂಗೆ. ಏನು ಶಿಲ್ಪ ಇದು?
ನಾನು ಡ್ರೈ ಗೋಬಿ ಮಾಡತ್ತೀನಿ.
ಇದ್ರೊಳಗೆಲ್ಲ ಹಾಕಿನ ಉಪ್ಪು ಖಾರ ಎಲ್ಲ.
ಸ್ವಲ್ಪ ಕಾರ್ನ್ಫ್ಲೋರು, ಸ್ವಲ್ಪ ಅಕ್ಕಿ ಹಿಟ್ಟು.
ಇಲ್ಲಿ ಮಾಡಿಟ್ಟು ಇವನ
ಹಾಂ
ಮಾತ್ರ ಒಗ್ಗರಣೆ ಕೊಟ್ಟು ಗೋಬಿ ಮಾಡಿದ ರೆಡಿ ಇದೆ, ಪ್ರಿಪೇರ್ ಇದು ರೆಡಿ ಆಗೈತೇನಲ್ಲ.
ಹಾಂ, ಪ್ಲೇನ್ ಮಾಡಿದ್ರೆ ಗೋಬಿ ಹಾಕಿತ್ತದ. ನಾ ಎಲ್ಲ ಇದಕ್ಕೆ ಹಾಕಿನಲ್ಲ ಸ್ಪೈಸಸ್.
ಹ್ಞೂ
ಇದನ್ನೇ ಮಾಡ್ಕೊಂತ ಟೇಸ್ಟ್ ಆಗ್ಯಾವಲ್ಲ, ಭಾರಿ ಮಸ್ತ್ ಹಾಕೋಲ್ಲ ಅನ್ನ.
ಹ್ಞೂ ಹ್ಞೂ ತನು ಸೂಪರ್ ಆಗೈತಿ. ಅಂದಂಗೆ ತಿನ್ನೋದನ ಈಗ ಮಿರ್ಚಿ ಬೈ ತಿನ್ನಂಗೆ.
ಸೈಡ್ ಅಂದಾಗ
ಹ್ಞೂ
ಕಾಲಿಫ್ಲವರ್ ಎಲ್ಲ, ಕಾಲಿಫ್ಲವರ್.
ಹ್ಞೂ ಸೂಪರ್ ಮಗ,
ಪಾಪ.
ಮಸ್ತ್ ಆಗಲ್ಲ.
ಕ್ರಿಸ್ಪ್ ಆಗಂಗೆ ಫ್ರೈ ಮಾಡ್ಕೊಂಡು
ಒಂದು ಕಾಲಿಫ್ಲವರ್ ಐತಿ.
ಹ್ಞೂ
ಸೈಡ್ ಅನ್ನ ಸಾರು ಜೊತೆ ತಿಂದ್ರೆ ಮಸ್ತ್ ಮಸ್ತ್ ಇರ್ತೈತಿ.
ಮಮ್ಮಿ, ಅನ್ನ ಸಾಕು.
ಈ ಕಡೆ ಮಧ್ಯಾಹ್ನ ಸಾರು ಐತ್ರಿ.
ಪಾಪ, ಕಾಲಿಫ್ಲವರ್.
ಹ್ಞೂ
ತಿಂತಾನ, ತಿನ್ಸ್ ತಿನ್ಸಾಗ.
ಕಾಲಿಫ್ಲವರ್. ಬೆಲ್ಲ.
ಗೋಬಿ ಸಾರು, ಸೈಡ್ ಗೋಬಿ ನಂಚ್ಕೊಳಕ ಕೂತ್ಕೊ ಬಾಪೂಜಿ. ಊಟ ಮಾಡ್ಬೇಕು ಬೇಗ, ಟೈಮು 10:10 ಆತು. ಬೇಗ ಮಲ್ಕೊ ಉಂಡು.
ನಾನು ಅಥವಾ.
ನೀ ಹಾಕವಪ್ಪ, ಅನ್ನ ಹಾಕಪ್ಪ. ಹ್ಞೂ ಸಾಕು ಬಿಡು, ರಗಡೆ ಆತು. ಹೆಂಗಂದ ಸೂಪರ್.
ಕಾಲಿಫ್ಲವರ್ ಮಮ್ಮಿ, ಒಂದು ಬೇಕು ಕಾಲಿಫ್ಲವರ್.
ಮಧ್ಯಾಹ್ನ ಸಾರು.
ಸ್ನೇಹಿತರೆ, ಇನ್ನೊಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂದ್ರೆ, ಇವತ್ತು ನಾ ಇನ್ನೊಂದು ಸ್ಪೆಷಲ್ ಐತೆ ಅಂತ ಅಂದ್ನಲ್ರಿ. ಏನು ಗೊತ್ತ್ರಿ, ಇವತ್ತಿಗೆ ಕರೆಕ್ಟ್ ಒಂದು ವರ್ಷ ಆಯ್ತು ನಮ್ಮ ಮನೆ ಗೃಹ ಪ್ರವೇಶ ಆಗಿ. ಇವತ್ತಿಗೆ ಒಂದು ವರ್ಷದಿಂದಲೇ ಮನೆ ಗೃಹ ಪ್ರವೇಶ ಆಗಿ ಮನೆಗೆ ಬಂದಿದ್ವಿ ನಾವು. ಈ ಸತ್ಯಾಗ ಫಸ್ಟ್ ರಾತ್ರಿ ಮಕ್ಕೊಂಡಿದ್ವಿ ನಾವು ಇಲ್ಲಿ ನಮ್ಮ ಹೊಸ ಮನೆಯೊಳಗೆ, ಈ ಮನೆಯೊಳಗೆ.
ಇಲ್ಲೇ ಉಳಿದು ಊಟ ಅಲ್ಲೇ, ಇಲ್ಲೇ ಹಾಲೇ ಊಟ ಮಾಡಿ.
ಹಾಲ್ಯಾಗಲ್ಲ, ಅಲ್ಲಿ ರೂಮ್ನಾಗ ಊಟ ಮಾಡಿ ಬಂದರ ಬೀಗರನ್ನೆಲ್ಲ ಆ ಬಾಡಿಗೆ ಮನೆಗೆ ಕಳಿಸಿ ನಾವು ನಾಲ್ಕೈದು ಜನ ಕರೆಕ್ಟ್ 365 ದಿನ ಆತ್ರಿ ಈ ಮನೆ ಕಳೆದು ಇವತ್ತಿಗೆ.
ಹ್ಞೂ ಖುಷಿ, ಒಳ್ಳೆ ಅಚೀವ್ಮೆಂಟ್, ಒಂದು ಒಳ್ಳೆ ಖುಷಿ.
ಹೆಂಗೆ ಒಂದು ವರ್ಷ ಹೆಂಗೆ ಗೊತ್ತಾಯ್ತು ನಿಜವಾಗ್ಲೂ ಗೊತ್ತಿಲ್ಲ. ಭಾಳ ಭಾಳ ನಮ್ಮ ಜೀವನದಾಗ ಒಂದು ಮರೆಯೋಕ್ಕಾಗದೇ ಇರೋಂಥ ಒಂದು ವರ್ಷ ಇದು. ಸ್ವಂತ ಮನೆಯೊಳಗೆ ಜೀವನ ಒಂದು ವರ್ಷ ಸ್ವಂತ ಜೀವನ ಕಳೆದ್ವಿ, ಸ್ವಂತ ಜೀವನ ಅಂತಲೇ ಹೇಳ್ಬೋದು.
ಅದು
ಯಾಕ್ರಿ ಎಷ್ಟು ದಿವ್ಸ ಇದ್ದಿದ್ದೆಲ್ಲ ಬಾಡಿಗೆ ಜೀವನ ಅದು. ಹೇಳ್ರಿ, ಏನು ಹೇಳಾಕತ್ತಿದ್ರಿ?
ಮುಗೀತಾ? ಅದು ಎಲ್ಲಿ
ಏನೋ ಮಾತುಗಳನ್ನು ಹೆಂಗಂತಂದ್ರೆ ಒಂದು ವರ್ಷ ಆಗಕ್ಕೆ ಬಂದಂಗೆಲ್ಲ ಎಷ್ಟು ಅಡೆತಡೆಗಳು ಬಂದ ನೀವೇ ನೋಡಿದ್ರಿ. 9 ತಿಂಗಳ 10 ತಿಂಗಳ 11 ತಿಂಗಳ ಕಳೆದಕ್ಕಿಂತ ಇಲ್ಲ ಈ ಡಿಸೆಂಬರ್ ಎಂಡಲ್ಲಿ ಭಾಳ ಕಷ್ಟನ ಕಳೆದ್ವಿ, ಗೆದ್ವಿ ಅನ್ಕೋತೀನಿ ಆಲ್ಮೋಸ್ಟ್. ಪರವಾಗಿಲ್ಲ, ನೀವು ಹೇಳ್ದಂಗೆಲ್ಲನೂ ಹೆದರಿಸಿ ಬೆಳಿಬೇಕ್ರಿ ಅಂತೆಲ್ಲ ನೀವೆಲ್ಲ ಬಿಟ್ಟು ಹೋಗ್ಬಿಟ್ರಿ ಅಂತ ಭಾಳ ಸಪೋರ್ಟ್ ಮಾಡಿದ್ರಿ. ನಮಗೊಂದು ಧೈರ್ಯ ಬಂತು. ಎಸ್ಪೆಷಲಿ ನನ್ನ ಹೆಂಡ್ತಿಗೂ ಸ್ವಲ್ಪ ಧೈರ್ಯ ಬರಾಕತ್ತೈತ್ರಿ. ನನಗೊಂದು ಬಂದೈತೆ, ನನ್ನ ಹೆಂಡ್ತಿಗೆ ಧೈರ್ಯ ಬಂತಲ್ಲೂ ಗೊತ್ತಿಲ್ಲ. ಒಂದು ವರ್ಷ ಹೆಂಗೆ ಓಡ್ತಾರನ್ನೋದು ಗೊತ್ತಾಗಲಿಲ್ಲ.
ಧೈರ್ಯ ಇಲ್ಲಿ ಇವತ್ತಾಗಿದ್ದು ನೋಡಿ, ಅದು ಉಳಿದು ಬಿಡ್ತೈತ್ರಿ ಒಂದು ಬುಗುಲ್ತನ ಅನ್ನೋದು, ಪುಕ್ಕತನ. ಆ ಥರ ನಡೆದಾಗ ಒಂದೊಂದು ಘಟನೆ ಉಳಿತಾವೆ ಮನಸ್ಸಿನಾಗ. ಇವತ್ತು ಅದನ್ನ ನೋಡಿದಾಗ ನಂಗೆ ವಾಪಸ್ ಅವತ್ತಾಗಿತ್ತಲ್ರಿ ಸೇಮ್ ಹಂಗೆ.
ಇವತ್ತು ನಂಗೆ ಇಲ್ಲಿ ದೊಡ್ಡ
ನಾನು ನನ್ನ ಜೊತೆ ಜಗಳ ಅಲ್ರಿ, ಬೇರೆ ಯಾವುದೇ ಜಗಳ ನೋಡಿದ್ರು ನಂಗೆ ಈಗ ನನ್ಗೆ ಗೊತ್ತಿಲ್ಲನ ಫುಲ್ ಶವರ್ ಕೈ ಕಾಲೆಲ್ಲ ನಡ್ಗಾಕತ್ತಿ ಬಿಡ್ತೈತಿ. ಡಬ್ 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 ಹೊಡ್ಕೊಳ್ಳೋದು, ಕೈ ಕಾಲು ನಡುಗ ಚಾಲು ಆಗ್ಬಿಡ್ತೈತಿ.
ಏನೇ ಜಗಳ ಅದಕ್ಕಿನ್ನ ಜಗಳ ಮಾಡಿ ಬಂದಾಳ್ರಿ ನೋಡ್ರಿ, ಊಟ ಹೆಂಗದ ಹಾಕಾರ
ಈಗ ಹಂಗೆ ಆತು. ಏನಾಗೈತಿ, ತಲೆ ಸ್ನಾನ ಮಾಡಿದ್ದು ಕೂದಲಿರೋದು ಹಂಗೆ ಅದಾವು, ಕ್ಲಿಪ್ ಹಾಕೊಳ್ಳಿ ಅಷ್ಟೇ.
ಅಷ್ಟೇ ಆಯ್ತು. ಹಿಂಗಾತ್ರಿ ನಮ್ಮ ಮನೆ ಕ್ಲಿಕ್ಸಿಂದ ಏನಂತಾರೆ ವಿಡಿಯೋಸ್ ಅದಾವೆ ರೀ, ತುಣುಕು ನಿಮ್ಗೆ ಹಾಕ್ತೀವಿ. ಹೊಸ್ದಾಗಿ ನೋಡ್ರಿಗೆ ನೋಡ್ಕೊಂಬರ್ರಿ. ಎಂಡಲ್ಲಿ ವಿಡಿಯೋ ಹಾಕೋದನ್ನು ನೋಡ್ತಾರು. ನಮ್ಮ ಸ್ವಂತ ಗಂಡ ಹೆಂಡತಿ ಕೂಡಿ ಕಷ್ಟಪಟ್ಟು ಮನೆ ಮಾಡ್ಕೊಂಡಿವ್ರಿ. ಯಾವುದೇ ಸಪೋರ್ಟ್ ಇಲ್ಲ, ಅದನ್ನು ನಾವು ಹೇಳ್ಕೊಬಾರ್ದು. ನಿಮಗೆಲ್ಲ ಆಲ್ಮೋಸ್ಟ್ ಕಾಯಮಿ ಓವರಾಗಿದ್ರೆ ಗೊತ್ತಿರ್ತೈತಿ. ಒಂದು ಫಸ್ಟ್ ಬರ್ತಡೇ ಅಂತಲೇ ಹೇಳ್ಬೋದು ಆ ಟೈಪ್ ನಮಗೆ ಬರ್ತಡೇ ಅಂತಲೇ ಹೇಳ್ಬೋದು.
ನಮ್ಮ ಮನೆಯ ಮೊದಲ ಬರ್ತ್ಡೇ.
ಮತ್ತು ನೋಡಿದ್ರೆ ನಾವು ತಳದಾಗಿಂದ ಬೀಳ್ಸಿ ಇದು ಬುನಾದಿ ಕಟ್ಟಿಲ್ಲ ರೀ, ಹೊರಗಡೆ ಏನು ಕಾಂಪೌಂಡ್ ಕಟ್ಕೊಂಡ್ವಲ್ಲ ಅದನ್ನು ಹೊಸ ಬುನಾದಿಗೆ ನೇಮಕ ಅಂತ ಬುನಾದಿ ಹಾಕಿದ್ವಿ. ಅದು ಗಟ್ಮುಟ್ ಕಾಂಪೌಂಡನ ಆತ. ಹಳೆ ಮನೆನ ಎಲ್ಲ ಡೆಕೋರೇಷನ್ ಎಲ್ಲ ಭಾಳ ಕೆಲಸ ಐತ್ರಿ. ಜಸ್ಟ್ ಮನೆ ನಂಗೆ ಅಷ್ಟೇ ಐತೆ ಮಾತ್ರ, ಉಳ್ಕೋದೆಲ್ಲ ನಾವು ಮಾಡ್ಕೊಂಡ್ವಿ ಸೆಲ್ಫ್ ಟೋಟಲ್ ಎಲ್ಲ ಕೆಲಸನ. ಪ್ರತಿಯೊಂದು ಪ್ಲಂಬಿಂಗ್ ಇರಲಿಲ್ಲ, ಲೈಟ್ ಇರಲಿಲ್ಲ, ನೀರು ಇರಲಿಲ್ಲ, ನಳ ಏನೇನೂ ಇರಲಿಲ್ಲ.
ಎಲ್ಲ ವಿಡಿಯೋಸ್ ಒನ್ ಬೈ ಒನ್ ಏನೇನು ಮಾಡಿ ಎಲ್ಲ ವಿಡಿಯೋಸ್ ಅದಾವೆ ಚಾನಲ್.
ಹೋದ ವರ್ಷ ಇದೇ ಸೀಸನ್ ಒಳಗೆ ಡಿಸೆಂಬರ್ 1ರಿಂದ ಡಿಸೆಂಬರ್ 14ರ ತನಕ ನಮ್ಮ ಮನೆ ಓಪನಿಂಗ್ ವಿಡಿಯೋನೇ ಇದ್ವು. ಮತ್ತು ಓಪನಿಂಗ್ ಯಾರು ಬಂದಾರ ಅನ್ನೋದು ನೋಡಿರಿ, ಗೊತ್ತೈತೆ ನಿಮ್ಗೆ, ಕಾಯಮಿ ಹೊರಗೆ ಗೊತ್ತಿರ್ತೈತಿ. ನಮ್ಗೆ ನಿನ್ನೆ ಮನೆ ಅನ್ಸತೈತಿ. ಮತ್ತು ಒಂದು ವರ್ಷ ಕಳೆದ್ವಿ,
ಸಕ್ಸಸ್ಫುಲ್ ಲೈಫ್ ಒಂದು ವರ್ಷ.
ಸಕ್ಸಸ್ಫುಲ್ ಅಂತ ನಾನು ಹೇಳ್ಬೋದು. ಇನ್ಮ್ಯಾಗೂ ಸಕ್ಸಸ್ ಆಗ್ತೈತಿ. ನಿಮ್ದು ಆಶೀರ್ವಾದ, ನಿಮ್ಮ ಪ್ರೀತಿ ಎಲ್ಲ ಹಿಂಗೆ ಇರಲಿ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಂ.
ಹಾಕ್ನಿ. ಹಾಂ
ದಪ್ಪ ಇದೆ ಪಾತ್ರೆ. ಇನ್ನೊಂದು ಸ್ವಲ್ಪ ತಡಿ, ಇನ್ನೊಂದು ಸ್ವಲ್ಪ ಕುಡಿ.
महिमा च मे परिमा च मे प्रतिमा च मे च मे ध्वजश्च मे क्रीडा च मे मोदश्च मे जातं च मे च
ಹಾಂ, ಬ್ಯಾಡ ಬಿಡು ಅದೇನು.
निश्यां देवोत्यां स्वाहा दिवोधिपते सूर्यामेकदन्ताय विद्महे वक्रतुण्डाय।
ಸ್ನೇಹಿತರೆ, ಇನ್ನೊಂದು ಇವತ್ತು ನಾನು ನಿಮಗೊಂದು good news
ಆಲ್ರೆಡಿ ನೀವು ಟೈಟಲ್ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರ್ತೈತಿ.
ಅಂತ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಖುಷಿ ಕೊಡುವಂಥ ವಿಷಯ. ಈ ಒಂದು ವರ್ಷ ಆತೇನ್ರಿ ಹೆಚ್ಚು ಕಡಿಮೆ ಆತು
ಒಂದು ವರ್ಷ ಆತ್ರಿ. ಮೊನ್ನೆ ಡಿಸೆಂಬರ್ 8ಕ್ಕೆ ನಾವು ಸುವರ್ಣ ಸೂಪರ್ ಸ್ಟಾರಲ್ಲಿ ಹೋಗಿ ಪಾರ್ಟಿಸಿಪೇಟ್ ಟಿವ್ಯಾಗ ಬಂದಿದ್ದು.
ಟಿವಿಯಾಗ ಬಂದಿದ್ದು.
ಟಿವ್ಯಾಗ ಬಂದಿದ್ದು ಒಂದು ವರ್ಷ ಆತು ರೀ. ಈ ಟಿವ್ಯಾಗ ಬಂದಿದ್ದು ನನಗೆ ಪಟ್ಟ ಒಂದು ನೆನಪಾಗೋದು, ನಾವು ಬಾಡಿಗೆ ಮನ್ಯಾಗ ಇದ್ವಲ್ಲ 2 ವರ್ಷದಿಂದ.
ಹ್ಞೂ
ಅದು ವಿಡಿಯೋ ಹಾಕಿ ಅದು ಇಲ್ಲ ನನ್ನ ಕಡೆ ಎಲ್ಲ ಡೀಟೇಲ್ಸ್ ಟ್ರೈ ಮಾಡ್ತೀನಿ ಹಾಕಕ್ಕೆ. ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ರಿ, ಅವ್ರ ಕನಸಿನಲ್ಲಿ ನಾವು ಏನೋ ಟಿವ್ಯಾಗ ಹೋಗಿದ್ದಂತ ಫಸ್ಟ್ ಫಸ್ಟ್ ನಮ್ಮ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ರೀ. ಅವಾಗ ನಮ್ಗೆ ಎಷ್ಟು ಒಂದು 10,000 ಇದ್ರೆ ಸಬ್ಸ್ಕ್ರೈಬರ್. ಒಬ್ಬ ಲಕ್ಷ್ಮಿ ಅಂತ ಅವಿ ಹಾಕಿಲ್ಲಲ್ಲ ಕಮೆಂಟ್, ಅವರು ನಮ್ಮನ್ನು ಇದು ರೀ ನಮ್ಮ ಟಿವಿಗೆ ಯೂಟ್ಯೂಬ್ ಪೆನ್ಡ್ರೈವ್ ಹಾಕೊಂಡು ನೋಡ್ತಾರಲ್ಲ ರೀ, ಏನದು ಟಿವಿ ಕನೆಕ್ಟ್, ಮೊಬೈಲ್ನ ಟಿವಿ ಕನೆಕ್ಟ್ ಕೊಟ್ಕೊಂಡು ನಮ್ಮ ವೀಡಿಯೋಸ್ನ ಟಿವಿ ಒಳಗೆ ನೋಡಿದ್ರಂತ.
ಇದ್ದಾರೆ. ಹಾಂ, ಇದ್ರು ಹತ್ತಿದ್ರು.
ನೋಡಿ ಅದನ್ನು ಸ್ಕ್ರೀನ್ಶಾಟ್ ಹೊಡೆದು ಇನ್ಸ್ಟಾಗ್ರಾಮ್ ಒಳಗೆ ನಮ್ಗೆ ಫೋಟೋ ಕಳ್ಸಿದ್ರಿ ಅವರು. ನಾವು ಅದನ್ನು ವಿಡಿಯೋ ಮಾಡಿದ್ವಿ, ನಾವು ಟಿವ್ಯಾಗ ಬಂದು ನೋಡಿದ್ವಿ ಅಂತೇಳಿ ನಾವು ಅಂದ್ಕೊಂಡಿರಲಿಲ್ಲ. ನನಗೆ ಒಂದು ಕನಸು ಮನಸ್ಸಲ್ಲಿ ಒಂದು ಬಿಗ್ ಸ್ಕ್ರೀನ್ ಮೇಲೆ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಬಿಗ್ ಸ್ಕ್ರೀನ್ ಅಂದ್ರೆ ನಾವೇನು ನಟನೆ ಮಾಡೋಕೆ ಹೋಗಿರಲಿಲ್ಲ, ಆಪರ್ಚುನಿಟಿ ಏನಲ್ಲ ರೀ, ಅದೇನೋ ಒಂದು ಅದೃಷ್ಟ ಅಂತ ಹೇಳ್ಬೋದು. ನೋಡಿರಿ ಅವಾಗ ಹಂಗಂದು ಅವರು ಮಾರ್ಚ್ ಏಪ್ರಿಲ್ ಒಳಗೆ ಹಿಂಗಂದರೆ ಮುಂದೆ ನಮ್ಮ ಡಿಸೆಂಬರ್ ಒಳಗೆ ನವಂಬರ್ ಒಳಗೆ ಸಿಕ್ತು. ನವಂಬರ್ ಒಳಗೆ ಶೂಟಿಂಗ್ ಆತು 20ಗೆಲ್ಲ, ನವಂಬರ್ 20 2023 ಶೂಟಿಂಗ್ ಆತು.
ಹ್ಞೂ 20
ಡಿಸೆಂಬರ್ಗೆ 8ಕ್ಕೆ ಅದೇನಂತಲ್ಲ ರೀ, ಅವಾಗ ರಿಲೀಸ್ ಮಾಡಿದ್ರು ನಮ್ಮ ವಿಡಿಯೋನ, ಟೆಲಿಕಾಸ್ಟ್ ರಿಲೀಸು ಟೆಲಿಕಾಸ್ಟ್.
ಟೆಲಿಕಾಸ್ಟ್.
ಹಂಗೆ ನೋಡ್ರಿ ಅಭಿಮಾನದ ಹೆಂಗೆ ಅವರು ಅಷ್ಟು. ಆಮೇಲೆ ಮತ್ತೆ ಯಾರು ಕೆಲವೊಬ್ರು ಯಾರು ಬಿಗ್ ಬಾಸ್ನಾಗ ಹೋದಂಗೆ ಶಿಲ್ಪಾಕ ನೀನು ಅಂತಂದಿದ್ರೆ, ಈಗ ನಾನು ಜಗ್ಗು ನೆಕ್ಕಿದ್ದೆ. ಹಾಗೆಲ್ಲ ಇತ್ತು. ಅದಕ್ಕೆ ಭಾಳ ನನಗೆ ಅಂದ್ಕೊಂಡೇ ಇರಲಿಲ್ಲ ನಾವು.
ಅಂದ್ರೆ ಸ್ವಚ್ಛ ಮನಸ್ಸಿಂದ ಹರಸ್ತಾರಲ್ರಿ, ಅವು ಆಗ್ತಿರ್ತಾವೆ ಆಲ್ಮೋಸ್ಟ್.
ಲಕ್ಷ್ಮಿ ಅಂತ ಹೇಳೋರ್ ಸಿಸ್ಟರ್, ಟ್ರೈ ಮಾಡ್ತೀನಿ ರೀ ಸ್ಕ್ರೀನ್ಶಾಟ್ ಹಾಕಾಕ ನಿಮ್ಗೆ ಇದ್ರ ಆ ವಿಡಿಯೋ ಮಾಡಿದ್ವಿ ಅದ್ರ ಬಗ್ಗೆ. ಹೀಗೆಲ್ಲ ಇರ್ತೈತೆ ರೀ.
ಈಗ ಹಂಗೆ ಇವತ್ತಿನ ದಿನ ನಾವು ಟಿವಿ ಒಳಗೆ ಹೋದಂಥ ದಿವಸ ಇನ್ನೊಂದು ಅದೇ ಥರ ಒಂದು ಹೊಸ ಆಪರ್ಚುನಿಟಿ ಹುಡ್ಕೊಂಬಂದೈತ್ರಿ. ಅದು ಕಪಲ್ಸ್ಗೋ ಇಲ್ಲ ಸಿಂಗಲ್ಲ ಇಲ್ಲ ನನಗೋ ಇಲ್ಲ ಇವ್ರಿಗೆ ಅಂತೇಳಿ ಹೇಳಲ್ಲ ಸದ್ಯಕ್ಕೆ, ಹೇಳ್ತೀವಿ. ಒಟ್ಟಿನಲ್ಲಿ ಮತ್ತೊಂದು ಟಿವಿ ಶೋಕ್ಕೆ ಹೋಗಾಕತ್ತೀವಿ ನಾವು.
ಟೈಮ್ ಕೊಟ್ಟಾರೆ, ಇನ್ನೊಂದು ಸ್ವಲ್ಪ ದಿನದೊಳಗೆ
ಹೇಳ್ತೀವಿ ಕರಿತೀವಿ ಅಂತಾರೆ.
ಹೇಳ್ತೀವಿ ಅದನ್ನು ಕರಿತೀವಿ ಅಂದರು. ನಿನ್ನೆ ತನದಾತು. ಅದಕ್ಕೆ ಈಗ ಅದು ನಮ್ಗೆ ಅದು
ಯಾಕಂದ್ರೆ ಹೋದ ವರ್ಷ ಇದೇ ದಿನದಾಗ ಅಲ್ಲಿ ಹೋಗಿದ್ವಿ, ಹೊಳ್ಳಿ ಮತ್ತೆ ರಿಟರ್ನ್ ಮತ್ತೆ ಅದೇ ಟೈಮಿಗೆ ಹೊಳ್ಳಿ ಟಿವಿ
ಟಿವಿ ಶೋನ ಸ್ಟಾರ್ಟ್ ಆಗಿದೆ, ನಮಗೆ ಸುವರ್ಣ ಸೂಪರ್ ಸ್ಟಾರ್ ನೆನಪಾಗತ್ತೆ. ಅದಕ್ಕೆ ಅದ್ರ ಬಗ್ಗೆನೇ ನೆನಪು ಬಂತು. ಅದಕ್ಕೆ ನಿಮ್ಮ ಹತ್ರ ಹಾಂ.
ಹೆಚ್ಚು ಕಡಿಮೆ ಸೇಮ್ ಅದೇ ಮಂತ್ ಬಂತಲ್ಲ, ಅದಕ್ಕೆ ಶೇರ್ ಮಾಡ್ಕೊಳೋಣ ಅಂತ ಅನಿಸ್ತ್ರಿ. Because Suvarna super star ಹೋಗಿದ್ದು ಎಷ್ಟೋ ಜನ ಕೇಳಿದ್ರಿ, ಅದ್ರದ್ದು ವಿಡಿಯೋ ಥರ ಸೆಂಡ್ ಮಾಡಿರಿ, ಹಾಕ್ರಿ ಯೂಟ್ಯೂಬ್ನ್ಯಾಗ ಹಾಕ್ರಿ ಅಂತೇಳಿ. ಯೂಟ್ಯೂಬ್ನ್ಯಾಗ ಡೈರೆಕ್ಟ್ ಹೆಂಗಿದೆ ಹಂಗೆ ಹಾಕಕ್ಕೆ ಬರಲ್ಲ ರೀ, ಕಾಪಿರೈಟ್ ಕ್ಲೈಮ್ ಬರ್ತಾವೆ. ಹಾಗಾಗಿ ಅದನ್ನು ಹಾಕ್ತೀನಿ ರೀ ನಾನು, ಪ್ಲೇನ್ ನುಡಿ ಹಾಕ್ತೀನಿ ಬೇಕಾದ್ರೆ ವಾಯ್ಸ್ ತೆಗೆದು, ಹಾಗಿದ್ರೆ ಏನು ತೊಂದರೆ ಆಗಲ್ಲ.
ಮತ್ತು ಆಮೇಲೆ ಹಾಟ್ಸ್ಟಾರ್ ಒಳಗೆ ಬರುತ್ತೆ ನೋಡಿರಿ, ಡಿಸೆಂಬರ್ 8ನೇ ತಾರೀಕು 2023ನೇ ಇಸ್ವಿ ಒಳಗೆ ಹಾಟ್ಸ್ಟಾರ್ ಯೂಸ್ ಮಾಡಿ ನೋಡಿದ್ರೆ ಅದ್ರೊಳಗೆ ನೋಡಿರಿ ನಮ್ಮದು ಫುಲ್ ಎಪಿಸೋಡ್ ಸಿಗ್ತೈತಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗೂ ಸುವರ್ಣ ಸೂಪರ್ ಸ್ಟಾರ್ ಬಾಗಲಕೋಟೆ ಶಿಲ್ಪ ಅಂತ ಸರ್ಚ್ ಮಾಡಿದ್ರೆ 5 ನಿಮಿಷದ ಹೈಲೈಟ್ ಅಷ್ಟು ಹಾಕ್ಯಾರ ಅದ್ರೊಳಗೆ ಇರ್ತೈತಿ. ಎಷ್ಟೋ ಜನ ಕಾಮಿವರೆಗೆ ಗೊತ್ತಿರ್ತೈತಿ, ಹೊಸ್ದಾಗಿ ನೋಡೋರಿಗೆ ಹೇಳಾಕತ್ತೇನೆ. ಶಿಲ್ಪ ಬಾಗಲಕೋಟೆ ಅಂತ ಹೊಂಟ್ರೆ ಸಾಕು, ಶಿಲ್ಪ ನಿನ್ನ ಟ್ರೆಂಡಿಂಗ್ ಐತು, ನಿನ್ನ ವಿಡಿಯೋ ಬಂದುಬಿಡ್ತೈತೆ ಅಲ್ಲಿ, ಹಿಂಗೆ ಬರ್ತೈತೆ ಅಳೋದು ಅಳೋದು.
ಹಿಂಗೆ ಬರ್ತಾನೆ.
ಹಿಂಗಿತ್ತು, ಭಾಳ ಖುಷಿ ಆಗೈತೆ, ಅಂದ್ಕೊಂಡಿರಲಿಲ್ಲ. ಆಮೇಲೆ ಅದು ಉತ್ತರ ಕನ್ನಡ ಒಳಗೆ ಫಸ್ಟ್ ಯೂಟ್ಯೂಬರ್ ಒಳಗೆ ನಾನು ಅನಿಸಿದ ಮಟ್ಟಿಗೆ ನನ್ನ ಹೆಂಡ್ತಿನ ಫಸ್ಟ್ ಅನ್ಸತ್ತೆ ರೀ. ಆಮೇಲೆ ಅವ್ರು ರುಕ್ಮಿಣಿ ಅಕ್ಕವ್ರು ಹೋಗಿ ಬಂದರು, ಆಮೇಲೆ ತಮ್ಮನವ್ರು ಹೋಗಿ ಬಂದ್ರಲ್ಲ, ತಮ್ಮನ ಫಸ್ಟ್ ಅದೊಂದು ಇದಲ್ಲ, ಒಂದು ನಮಗೇನೋ ಖುಷಿ. ಅವರೆಲ್ಲ ನಮಗಿಂತ ಮೊದಲು ಮಾಡಿದಾರೆ ಬಿಡ್ರಿ ಅವರು ಯೂಟ್ಯೂಬರೆಲ್ಲ. ಅವ್ರು ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಸ್ಟಾರ್ಟ್ ಮಾಡಿದೆ ಲೇಟ್, ಬಟ್ ನಮಗೆ ಜಲ್ದಿ ಸಿಗ್ತಾ ಅದು ಒಳ್ಳೆಯ ಅವಕಾಶ, ಅದೊಂದು ಭಾಳ ಖುಷಿ ಆಗತ್ತೆ. ನನ್ನಂತ ಎಲ್ಲರಿಗೂ ಫಸ್ಟ್ ಫಸ್ಟ್ ಅಂತ ಫಸ್ಟ್ ಎಕ್ಸ್ಪೀರಿಯನ್ಸ್.
ಅದೇ ರೀ, ಈ ವಿಷಯನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಕಾರಣ ಏನಂದ್ರೆ ಅದೊಂದು ವಿಷಯ ಗೊತ್ತೈತಲ್ಲ, ಹಂಗಾಗಿ ಹಂಚ್ಕೊಳ್ಳೋಣ ಅಂತೇಳಿ ಹೇಳ್ಕೊಂಡ್ವಿ.
ಹೊಂಟೇವ್ರಿ. ಅದೇನು ಶೋ ಏನಾಕೈತಿ ಭಾಳ ಕಾತುರದಿಂದ ಕಾಯಕತ್ತೀರಿ. 90% ಆಗೈತಿ, ಇನ್ನೊಂದು 10% ನೋಡೋಣ. ಅದೆಲ್ಲ ಸಕ್ಸಸ್ ಆಗ ನಿಮ್ಮ ಮುಂದೆಲ್ಲ ಹೇಳ್ಕೊತೀನಿ. ನಿಮ್ಮ ಮುಂದೆ ಅಂತ ನನ್ನ ಹೆಂಡತಿ ಎಲ್ಲನೂ ಹೇಳ್ತಾಳು,
ಆ ಬೇಡ ಅಂತ ಹೇಳ್ತೀನಿ ರೀ ನಾನು, ಜಗಳ ಮಾಡಿದ್ರೆ ಹೇಳ್ತೀನಿ ಕೆಲವೊಂದು ವಿಷಯ.
ಹೇಳ್ತೀನಿ. ಸದ್ಯಕ್ಕೆ ಸ್ವಲ್ಪ ಸೀಕ್ರೆಟ್ ಅಂತಲೇ ಹೇಳ್ಬೋದು.
ಅಂದರೆ ಯಾವುದಾದ್ರೂ ನಾವು ಕೆಲಸ ಎಲ್ಲ ಸಕ್ಸಸ್ ಆಗೋವರೆಗೂ ಉಸಿರು ಒಡೆಯೋದಿಲ್ಲ. ಸುವರ್ಣ ಸೂಪರ್ ಸ್ಟಾರ್ದು ಹಂಗೆ ಮಾಡಿದ್ದೇನೆ ಇಲ್ಲ, ಆಡಿಷನ್ಗೆ ಹೋಗಿದ್ದು ಮಾಡಿದ್ದೆ, ನೋಡಿ ಹಾಕಿದ್ದೆ, ಆಡಿಷನ್ಗೆ ಹೋಗಿದ್ವಿ, ಅದು ಕಾಲ್ ಬಂದ ದಿವಸ ವಿಡಿಯೋ ಮಾಡಿದ್ದೆ.
ಆಡಿಷನ್ಗೆ ಹೋಗ್ಯದ.
ಅದು ಈ ಥರ ಏನೋ ಒಂದು ಪ್ರಯತ್ನ ಮಾಡ್ತಿರ್ತೀವಿ ಅಂದಾಗ ಹೇಳ್ತೀರ, ಹೇಳಿರಲ್ಲ. ಅದೊಂದು 3/4% ಆಗಿತ್ತಂದ್ರೆ ಅವಾಗ ಒಂದು ಸುಳಿವು ಕೊಟ್ಟಿರ್ತೇನೆ.
ಆಮೇಲೆ ಇದೆಲ್ಲ ನಿಮ್ಮ ಸಪೋರ್ಟು, ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಅಭಿಮಾನ ಏನಂತಾರೆ ಎಲ್ಲನೂ ಟೋಟಲಿ ನಿಮ್ಗೆ ಚಿರಋಣಿ.
ಬಿಗ್ ಬಾಸಿನ ಮತ್ತೆ ಬಂದು ರೀಸೆಂಟಾಗಿ ಒಬ್ರು ಹೇಳಿದರೆ ನೀವು ಬಿಗ್ ಬಾಸಿಗೆ ಹೋಗ್ಬೇಕ್ರಿ ಅಂತೇಳಿ.
ಬೇಡವ ಅಂತ
ನಿಮ್ಮ ಹರಕೆಯಿಂದ ಆ ಥರ ಯಜಮಾನ್ರು ಕಳಿಸ್ಬಿಡ್ತೀನಿ ರೀ ನಾನು ಬಿಗ್ ಬಾಸಿಗೆ.
ಅದೆಲ್ಲ ಟ್ರೋಲ್ ಅಂತ ಟ್ರೋಲ್ ನೋಡುತ್ತಲ್ಲ, ಬಿಗ್ ಬಾಸ್ ಹೋಗೋದ್ರೆ ಮೂರು ಬಿಟ್ಟವ್ರು ಅಂತ ಟ್ರೋಲ್ ಮಾಡ್ತಾರೆ ಹಂಗೆ ಅಂತ ಅಪಾರ್ಚುನಿಟಿ ಬೇಡ,
ಹಾಂ ಹಾಂ ರೀ, ಅಲ್ಲ ಬಂತಂದ್ರೆ ಯಜಮಾನ್ರ ಕಳಿಸ್ಬಿಡ್ತೀನಿ ರೀ ನಾನು.
ಹೋಗೋದಿಲ್ಲಪ್ಪ. ಅವೆಲ್ಲ ಏನಂತಾರಲ್ಲ ತಿರ್ಕನೆ ಕಾಣಿಸ್ತಾವ, ಅದು ಬೇಡ, ಸಿಕ್ಕಿರೋಳಗೆ ಖುಷಿ ಪಡೋಣ ನೋಡೋಣ. ಮತ್ತೆ ಸಿಗೋಣ್ರಿ. ಇವತ್ತಿನ ವಿಡಿಯೋ ಹಿಂಗಿತ್ತು. ಆಮೇಲೆ ನಮ್ದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ. ಸುವರ್ಣ ಸೂಪರ್ ಸ್ಟಾರ್ ಒಳಗೆ ನಾವೇನು ಪಾರ್ಟಿಸಿಪೇಟ್ ಮಾಡಿದ್ವಿ ಅದ್ರೊಳಗೆ ಇನ್ಸ್ಟಾಗ್ರಾಮ್ ಪೇಜ್ ಒಳಗೆ ಈಗೂ ಸಿಗುತ್ತೆ, 5 ನಿಮಿಷದ ಅಷ್ಟೇ ಸಿಗುತ್ತೆ ರೀ. 16-17 ನಿಮಿಷದೇನೋ ಯೂಟ್ಯೂಬ್ ಒಳಗೆ ಸಿಗುತ್ತೆ. ನಮ್ಮ ಫುಲ್ ಎಪಿಸೋಡು ಹಾಟ್ಸ್ಟಾರ್ ಒಳಗೆ ಸಿಗುತ್ತೆ. ನಮ್ಮ ಕಡೆ ಇದ್ದಿದ್ದನ್ನು ಕೆಲವೊಂದು ಕ್ಲಿಪ್ಪಿಂಗ್ ಹಾಕೊಂಡಿರ್ತೀವಿ, ನೋಡ್ಕೊಂಬರ್ರಿ.